ನಮಸ್ಕಾರ. ಕಲ್ಲಪ್ಪಣ್ಣ ಒಂದು ಮಾತು ಹೇಳ್ತದ, ಆಳವಾದ ಬಾವಿಯ ನೀರು, ಆಳವಾದ ಬೋರ್ವೆಲ್ ನೀರು, ಭೂಮಿಯ ಆಳದಲ್ಲಿನ ನೀರು ಬಹಳ ಶುದ್ಧವಾಗಿರ್ತವ. ಆ ಆಳವಾದ ನೀರನ್ನೇ ನಾವು ಕುಡಿಯಲು ಬಳಸ್ತೀವಿ, ಬಳಕೆಗೆ ಬಳಸ್ತೀವಿ, ನಮ್ಮ ಅಡುಗೆಗಳಿಗೆ ಬಳಸ್ತೀವಿ. ಈ ಭೂಮಿ ಮೇಲೆ ಬಿದ್ದು ರಭಸವಾಗಿ ಹರಿಯುವ ನೀರನ್ನ ನಾವು ಹೆಚ್ಚಾಗಿ ಬಳಸೋದಿಲ್ಲ. ಯಾಕಂದ್ರ ಅದು ಮಲಿನವಾಗಿರ್ತದ, ಕಸವನ್ನು ತುಂಬಿ ಹೋಗ್ತಿರ್ತದ, ರಭಸವಾಗಿ ಹರಿತಿರ್ತದ. ಆದರೆ ಭೂಮಿಯ ಆಳದಲ್ಲಿನ ನೀರು ಶಾಂತವಾಗಿರ್ತದ, ಶುದ್ಧವಾಗಿರ್ತದ. ಹೆಂಗ ಬಾವಿಯ ಆಳವಾದ ನೀರು ಶುದ್ಧತೆಯಿಂದ ಕೂಡಿರುತ್ತದೆಯೋ ಅದೇ ರೀತಿ ಆಳವಾದ ವಿಚಾರವುಳ್ಳ ವ್ಯಕ್ತಿಯ ಕೆಲಸವೂ ಕೂಡ ಬಹಳ ಶುದ್ಧತೆಯಿಂದ ಇರ್ತದ. ಈ ಮಾತು ಕಲ್ಲಪ್ಪಣ್ಣ ನಮ್ಗೆ ಹೇಳ್ತ. ಆಳತೆ ಆಳದಿಂದ ಏನು ಬರ್ತದಲ್ಲ ಅದು ಶುದ್ಧವಾಗಿರ್ತದ, ಮೌಲ್ಯಯುತವಾಗಿರ್ತದ, ಬೆಲೆಯುಳ್ಳದ್ದಾಗಿರ್ತದ ಅನ್ನೋ ಒಂದು ಕಲ್ಲಪ್ಪಣ್ಣನ ಮಾತಿನ ಅರ್ಥ ಆಗಿತ್ತು. ಆಳವಾದ ವಿಚಾರನೂ ಯಾರು ಹೊಂದಿರ್ತಾರ ಆ ವ್ಯಕ್ತಿಯ ಕೆಲಸಗಳು ಕೂಡ, ಕರ್ಮಗಳು ಕೂಡ ಬಹಳ ಶುದ್ಧವಾಗಿರ್ತವ. ಅಂತ ವ್ಯಕ್ತಿಯ ಗೆಳೆತನವನ್ನು ನಾವು ಮಾಡಬೇಕು, ಅಂತ ವ್ಯಕ್ತಿಯ ಸಂಬಂಧದಲ್ಲಿ ನಾವು ಇರಬೇಕು, ಆ ವ್ಯಕ್ತಿಯ ಒಂದು ಸಾಮೀಪ್ಯವನ್ನು ನಾವು ಪಡೆದುಕೊಳ್ಬೇಕು ಅನ್ನೋದು ಕಲ್ಲಪ್ಪನ ಒಂದು ಸಲಹೆ. ಕಲ್ಲಪ್ಪಣ್ಣ ಹೇಳಿದ ಮಾತಿನಲ್ಲಿ ಒಂದಿಷ್ಟು ತೂಕ ಇರುತ್ತೆ. ಮತ್ತೆ ನಮ್ಮಲ್ಲಿಯೂ ಕೂಡ ಆಳವಾದ ವಿಚಾರವನ್ನು ನಾವು ಹೊಂದಬೇಕು ಅನ್ನೋದು ಕೂಡ ಆತನ ಅಭಿಪ್ರಾಯ. ಯಾರು ಆಳವಾದ ವಿಚಾರಗಳನ್ನ ಹೊಂದಿರುತ್ತಾರೋ ಅವರ ಕಾರ್ಯಗಳು ಕೂಡ ಶುದ್ಧವಾಗಿರ್ತಾವ, ಅದ್ಭುತವಾಗಿರ್ತಾವ ಅಂತ. ಭೂಮಿ ಮೇಲೆ ಮಳೆ ಬಿದ್ದ ತಕ್ಷಣನೇ ಅದು ಒಂದಷ್ಟು ನೀರು ಭೂಮಿಯ ಆಳಕ್ಕೆ ಸೇರ್ತವ. ಸೇರ್ಬೇಕಾದ್ರೆ ಭೂಮಿಯ ಅನೇಕ ಪದರುಗಳಲ್ಲಿ ಅದು ಸೋಸಿ ಹೋಗ್ತವೆ. ಅಂದ್ರೆ ಅದು ಶುದ್ಧತೆ ಪಡೆದುಕೊಳ್ಬೇಕಂದ್ರೆ ಭೂಮಿಯ ಅನೇಕ ಪದರುಗಳ ಮೂಲಕ ಅದು ಹಾದು ಹೋಗ್ಬೇಕಾಗ್ತದ, ಸೋಸಿ ಹೋಗ್ಬೇಕಾಗ್ತದ, ಸೋಸಿ ತನ್ನನ್ನ ತಾನು ಶುದ್ಧ ಮಾಡ್ಕೊಳ್ತಾ ಸಾಗ್ಬೇಕಾಗ್ತದ ಮತ್ತ ಅಲ್ಲಿ ತಾಳ್ಮೆ ಪಾಳ್ಬೇಕಾಗ್ತದ.
ಮಳೆಯ ಬಿದ್ದಂತ ನೀರಿನಲ್ಲಿ ಸ್ವಲ್ಪ ಭಾಗ ಮಾತ್ರ ಭೂಮಿಯ ಆಳಕ್ಕೆ ತಲುಪ್ತದ. ಅದೇ ರೀತಿ ಬಹಳಷ್ಟು ನೀರೇನಾಗ್ತದ, ರಭಸವಾಗಿ ಹರಿದು ಹೋಗ್ತದ. ಆ ರಭಸವಾಗಿ ಹರಿದು ಹೋಗುವ ನೀರು ತನ್ನೊಡನೆ ಅದೆಷ್ಟೋ ಕೊಳೆ ಕೊಚ್ಚೆಗಳನ್ನ ತಗೊಂಡು ಹೋಗ್ತಿರ್ತದ. ಮತ್ತ ಅದಕ್ಕೆ ತಾಳ್ಮೆ ಅನ್ನೋದಿಲ್ಲ, ಅದು ಕಸ ತಗೊಂಡು ಹೋಗ್ತಿರ್ತು, ಶಕ್ತಿ ಬಹಳ ಕಸ ತಗೊಂಡು ಹೋಗ್ತಿರ್ತು. ಆದ್ರೆ ಇದು ಇಲ್ಲ, ತನ್ನಲ್ಲಿನ ಕಸವನ್ನ ಕಡಿಮೆ ಮಾಡ್ಕೊಳ್ತಾ ತಾಳ್ಮೆಯಿಂದ ಆಳಕ್ಕೆ ಸಾಗ್ತಾ ಇರ್ತದೆ. ಅದರಂತೆ ವ್ಯಕ್ತಿಯ ವಿಚಾರಗಳಲ್ಲೂ ಕೂಡ ಆಳ ಇತ್ತು ಅಂದ್ರ, ಆಳ ಬರ್ಬೇಕು ಅಂತಂದ್ರ, ಯಾವ ವ್ಯಕ್ತಿಯಲ್ಲಿ ತಾಳ್ಮೆ ಆಗುತ್ತದ ಆ ವ್ಯಕ್ತಿಯಲ್ಲಿ ಆಳವಾದ ವಿಚಾರ ಇರ್ತದ. ಯಾವ ವ್ಯಕ್ತಿಯಲ್ಲಿ ಜ್ಞಾನವನ್ನ ಪಡ್ಕೊಂಡಿರ್ತಾನ, ಯಾವ ವ್ಯಕ್ತಿ ಜೀವನ ದರ್ಶನವನ್ನ ಮಾಡಿಕೊಳ್ಳುವ ಒಂದು ಪ್ರಯತ್ನ ಮಾಡ್ತಿರ್ತಾನ, ಅಂತ ವ್ಯಕ್ತಿಗಳಲ್ಲಿ ಆಳವಾದ ವಿಚಾರ ಇರ್ತದೆ. ಸಾಕಷ್ಟು ತಾಳ್ಮೆಯಿಂದ ಎಲ್ಲವನ್ನ ಆತ ಅಳತೆ ತೂಗಿ ನೋಡಿದಿರ್ತ, ಯಾವುದನ್ನೂ ನಿಕೃಷ್ಟವಾಗಿ ಕಾಣೋದಿಲ್ಲ, ಕೀಳಾಗಿನೂ ಕಾಣೋದಿಲ್ಲ ಅಂತ ಎಲ್ಲವನ್ನ ಆತ ಗಮನಿಸ್ತಿರ್ತ. ತುಡುಕು ದುಡುಕುವುದು ಆತನದಿಗೆ ಇರುವುದಿಲ್ಲ. ಗಮನಿಸಿ ಆತನ ವಿಚಾರದಲ್ಲಿ ಕೂಡ ಆಳ ಉಂಟಾಗಿರ್ತದೆ. ಅದರಿಂದ ಆ ವಿಚಾರದಿಂದ ಬರ್ತಕ್ಕಂಥ ಏನು ಔಟ್ಪುಟ್ ಇದೆಯಲ್ಲ, ಪರಿಣಾಮ ಇದೆಯಲ್ಲ, ಅದು ಅದ್ಭುತವಾಗಿರ್ತದೆ. ಅದು ಯಶಸ್ಸಿನ ದಾರಿಯಾಗಿರ್ತದ, ಬದುಕಿಗೆ ಆ ಬಣ್ಣ ತುಂಬುವಂತ ವಿಚಾರ ಆಗಿರ್ತದೆ. ಅದಕ್ಕೆ ಆಳವಾದ ವಿಚಾರಗಳನ್ನು ನಮ್ಮಲ್ಲಿ ನಾವು ರೂಢಿಸ್ಕೊಳ್ಳ, ಆಳವಾದ ವಿಚಾರವುಳ್ಳ ವ್ಯಕ್ತಿಗಳೊಂದಿಗೆ ನಮ್ಮ ಸಂಬಂಧಗಳಿರಬೇಕು. ರಭಸವಾಗಿ ಹರಿದೋಗುವಂತ ಆತುರದಿಂದ ಅಂತಕ್ಕಂಥ ವ್ಯಕ್ತಿಗಳ ಜೊತೆ ಅಲ್ಲ. ಎಷ್ಟು ನಾವು ಗಹನವಾದ ವಿಚಾರ ಅಂತಂತ ಹೇಳ್ತೀವಲ್ಲ, ಗಹನವಾದ ವಿಚಾರಕ್ಕಿಂತ ಗಹನವಾದ ಕಾರ್ಯಗಳಾಗ್ತಾವ, ಶುದ್ಧವಾದ ಕೆಲಸಗಳಾಗ್ತಾವ, ಶುದ್ಧತೆಯಲ್ಲಿ ಇರ್ತವ. ಇದ್ರಂಗ ಕಸ ಕೊಚ್ಚೆಗಳು ಇರೋದಿಲ್ಲ. ರಭಸ ಬೇಕು, ಆದ್ರೆ ಎಲ್ಲ ಕಡೆಗೆ ಅವಾಗ ತಾಳ್ಮೆ ಎಲ್ಲ ಕಡೆ ಬೇಕಾಗ್ತದೆ. ಜಗತ್ತು ಪೂಜಿಸುವುದು ತಾಳ್ಮೆಗೆ ಹೊರತು ರಭಸಕ್ಕೆ ಅಲ್ಲ.
ವೇಗ ಬೇಕು. ವೇಗದಲ್ಲಿ ಒಂದು ಶಿಸ್ತಿದ್ದಾಗ ಮಾತ್ರ ಆ ವೇಗಕ್ಕೆ ಒಂದು ಬೆಲೆ ಅದ. ಶಕ್ತಿ ಬೇಕು. ಶಕ್ತಿಯಲ್ಲಿ ಒಂದು ಶಿಸ್ತಿದ್ದಾಗ ಮಾತ್ರ ಒಂದು ಅದಕ್ಕೊಂದು ಬೆಲೆ ಅದ. ಹಂಗ ವಿಚಾರಗಳು ಕೂಡ ಬೇಕು. ವಿಚಾರದಲ್ಲಿ ಆಳವಿದ್ದಷ್ಟು ಅದಕ್ಕೊಂದು ಬೆಲೆ. ಆ ಆಳವಾದ ವಿಚಾರ ಮಾಡುವ ಸಂಸ್ಕೃತಿ ಏನದ, ರೂಢಿ ಏನದ, ತಕ್ಷಣಕ್ಕೆ ಘಟಿಸೋದಿಲ್ಲ. ನಮ್ಮಲ್ಲಿ ನಾವು ನಿರಂತರ ಒಂದು ಪರಿವರ್ತನೆ ಮೂಲಕ ಅದು ಮೂಡಿಸಿಕೊಳ್ಳಬೇಕಾದಂಥ ಕೆಲಸ. ಹೆಂಗ್ ಮಳೆ ಬಿದ್ದ ತಕ್ಷಣನೇ ಭೂಮಿ ಆಳಕ್ಕೆ ನೀರು ಸೇರೋದಿಲ್ಲ, ಹಂಗೆ ಇದು ಆಳವಾದ ವಿಚಾರನೂ ಕೂಡ ಮಾಡುವುದು ತಕ್ಷಣಕ್ಕೆ ಘಟಿಸುವುದಿಲ್ಲ. ಅದಕ್ಕೆ ಅದರದಿಂದ ಒಂದು ಸಮಯ ಬೇಕಾಗ್ತದ, ಪಕ್ವತೆ ಬೇಕಾಗ್ತದ, ಅರ್ಹತೆ ಬೇಕಾಗ್ತದ. ಅದನ್ನು ನಾವು ಗಳಿಸ್ಬೇಕಾಗ್ತದ. ಆ ಗಳಿಕೆಯ ಮೂಲಕ ನಾವು ಅದನ್ನ ಪಡೆದುಕೊಳ್ಬೇಕಾಗ್ತದ. ನಮ್ಮಲ್ಲಿ ನಾವು ಆ ವ್ಯಕ್ತಿತ್ವವನ್ನು ನಿರ್ಮಿಸಿಕೊಳ್ಬೇಕಾಗ್ತದ ಮತ್ತು ನಿರ್ಮಿಸ್ಕೊಳ್ಳಕ್ ಸಾಧ್ಯನೂ ಆದ. ಅದನ್ನು ನಾವು ಅಂತ ವ್ಯಕ್ತಿತ್ವವನ್ನು ನಿರ್ಮಿಸ್ಕೊಳ್ಬೋದು, ಅದರಕ್ಕೇನು ಸಂಶಯ ಇಲ್ಲ. ಅಂತ ವ್ಯಕ್ತಿತ್ವ ನಿರ್ಮಿಸ್ಕೊಂಡೆವು ಅಂತಂದ್ರೆ ನಾವು ಕೂಡ ಅದ್ಭುತ ವ್ಯಕ್ತಿಗಳಾಗ್ತೇವೆ. ಧನ್ಯವಾದಗಳು.